ಗಂಡು ಮಗನ ಯಾಕ ಹಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಗಂಡು ಮಗನ ಯಾಕ ಹಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಹತ್ತಾರು ದೇವರಿಗೆ ನೂರಾರು ಹರಿಕೆ ಕಟ್ಟಿ ಪಡೆದೆ ನೀ ತಾಯೆಂಬ ಹಿರಿದಾದ ಹಣೆಯ ಪಟ್ಟಿ. ಹತ್ತಾರು ದೇವರಿಗೆ ನೂರಾರು ಹರಿಕೆ ಕಟ್ಟಿ ಪಡೆದೆ ನೀ ತಾಯೆಂಬ ಹಿರಿದಾದ ಹಣೆಯ ಪಟ್ಟಿ. ಆ ವೇಳೆಗೆ ವಿಧಿ ನಿನ್ನ ಮಾಡಿತು ವಿಧವೆ, ಒಂಟಿಯಾದೆ ಬಾಳಲಿ ವಿಧಿಯಾಟವು ಇದುವೆ. ಗಂಡು ಮಗನ ಯಾಕ ಹಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ, ಕಷ್ಟ ದುಃಖ ಬಾರದಂಗ ಕಷ್ಟದಿಂದ ಅವನ. ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ, ಕಷ್ಟ ದುಃಖ ಬಾರದಂಗ ಕಷ್ಟದಿಂದ ಅವನ. ಅವ್ವ ಎಂದು ಕರೆದಾಗ ಮುದ್ದಿಸಿದೆ ನೀನು, ಅವ್ವ ಎಂದು ಕರೆದಾಗ ಮುದ್ದಿಸಿದೆ ನೀನು. ಕೀಳಾಗಿ ಮಗ ಬೈಯಲು ಆಲಿಸಿದೆ ನೀನು, ಕೀಳಾಗಿ ಮಗ ಬೈಯಲು ಆಲಿಸಿದೆ ನೀನು. ಗಂಡು ಮಗನ ಯಾಕ ಹಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯಿತು, ತುತ್ತು ಕೊಟ್ಟ ತಾಯಿ ನಿನ್ನ ಮಾತೇ ವಿಷವಾಯಿತು. ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯಿತು, ತುತ್ತು ಕೊಟ್ಟ ತಾಯಿ ನಿನ್ನ ಮಾತೇ ವಿಷವಾಯಿತು. ತುತ್ತು ಕೂಳಿಗೂ ಮಗನ ಗೋಗರಿವ ಗತಿಯಾಯಿತು, ಹೆತ್ತವ್ವ ನಿನ್ನ ಬದುಕು ಭಿಕ್ಷಕಿ ಬಾಳಾಯ್ತು. ನೀ ಕಂಡ ಕನಸೆಲ್ಲ ಕನಸಾಗಿ ಮಣ್ಣಾಯ್ತು. ಗಂಡು ಮಗನ ಯಾಕ ಹಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತಿ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತಿ ನಿನ್ನ ಕನಸೆಲ್ಲ.